ವಾಶಿಮ್ ಜಿಲ್ಲೆಯ ಮಾನೋರ ತಾಲೂಕಿನಲ್ಲಿರುವ ಪೋಹರಾದೇವಿ ಎಂಬುದು ಬಂಜಾರಾ ಸಮುದಾಯದ ಪವಿತ್ರ ತೀರ್ಥಕ್ಷೇತ್ರವಾಗಿದ್ದು, ಇದನ್ನು ಬಂಜಾರಾ ಸಮುದಾಯದ ಕಾಶಿ ಎಂದು ಕರೆಯಲಾಗುತ್ತದೆ. ಈ ಸ್ಥಳವು ಪ್ರಸ್ತುತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಇಲ್ಲಿ ಸಂತ ಸೇವಾಲಾಲ್ ಮಹಾರಾಜ್ ಮತ್ತು ಮಾತಾ ಜಗದಂಬಾ ದೇವಿಯ ದೇವಸ್ಥಾನದ ಜೊತೆಗೆ ಸಂತ ರಾಮರಾವ್ ಮಹಾರಾಜ್ ಅವರ ಸಮಾಧಿಯ ಭವ್ಯ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿದೆ. ಈ ಸಂಪೂರ್ಣ ಯೋಜನೆಯನ್ನು ಸುಮಾರು 553-593 ಕೋಟಿ ರೂಪಾಯಿಗಳ ದೊಡ್ಡ ಬಜೆಟ್‌ನಲ್ಲಿ ನಿರ್ಮಿಸಲಾಗುತ್ತಿದೆ. ಇದರಿಂದ ಕೋಟ್ಯಾಂತರ ಭಕ್ತರಿಗೆ ಈ ಶ್ರದ್ಧಾಸ್ಥಾನ ಹೆಚ್ಚು ಸುಸಜ್ಜಿತ ಮತ್ತು ಭವ್ಯವಾಗುವುದು. ಆಂಧ್ರಪ್ರದೇಶ, ಕರ್ನಾಟಕ, ತೆಲಂಗಾಣ, ಮಧ್ಯಪ್ರದೇಶ ಸೇರಿದಂತೆ ಇತರ ರಾಜ್ಯಗಳಿಂದ ಬರುವ ಲಕ್ಷಾಂತರ ಬಂಜಾರ ಬಾಂಧವರಿಗೆ ಮುಂಬರುವ ಕಾಲದಲ್ಲಿ ಈ ಸುಂದರ ರೂಪವನ್ನು ನೋಡಲು ಸಿಗುವುದು. ಈ ಅಭಿವೃದ್ಧಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ದೊಡ್ಡ ಪ್ರಮಾಣದ ನಿಧಿ ಲಭ್ಯವಾಗಿದೆ. ಇದಲ್ಲದೆ, ಭಕ್ತರ ಸೌಲಭ್ಯಕ್ಕಾಗಿ ಪೋಹರಾದೇವಿ ಹೆಸರಿನಲ್ಲಿ ಸ್ವತಂತ್ರ ರೈಲ್ವೆ ಸ್ಟೇಷನ್ ನಿರ್ಮಿಸುವ ಬೇಡಿಕೆ ತೀವ್ರಗೊಂಡಿದೆ. ಧರ್ಮಗುರು ಮತ್ತು ಶಾಸಕ ಬಾಬುಸಿಂಗ್ ಮಹಾರಾಜ್ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಇದಕ್ಕೆ ಸಂಬಂಧಿಸಿದ ಮನವಿ ಸಲ್ಲಿಸಿದ್ದಾರೆ. ವರ್ಧಾ ನಾಂದೇಡ್ ರೈಲ್ವೆ ಮಾರ್ಗದಲ್ಲಿ ಈ ಸ್ಟೇಷನ್ ನಿರ್ಮಿಸಲಾದರೆ ಭಕ್ತರಿಗೆ ಬರುವುದು ಹೋಗುವುದು ಸುಲಭವಾಗುವುದು. ಪೋಹರಾದೇವಿ ಎಂಬುದು ಬಂಜಾರಾ ಸಮುದಾಯದ ಆರಾಧ್ಯ ದೈವ ಸಂತ ಸೇವಾಲಾಲ್ ಮಹಾರಾಜ್ ಅವರ ಮುಖ್ಯ ಸ್ಥಾನವಾಗಿದ್ದು, ಇಲ್ಲಿ ನಡೆಯುತ್ತಿರುವ ಅಭಿವೃದ್ಧಿಯಿಂದ ಸಮುದಾಯದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಗೆ ಹೊಸ ಬಲ ದೊರೆಯಲಿದೆ.